ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ನಡೆದ ಗಾಂಧಿ ಜಯಂತಿ ನಿಮಿತ್ತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯಲಬುರ್ಗಾ ಹಾಗೂ ಕುಷ್ಟಗಿ ತಾಲೂಕು ಗಾಂಧಿ ಸ್ಮೃತಿ ನವಜೀವನೋತ್ಸವ ಮತ್ತು ಜನಜಾಗೃತಿ ಜಾಥಾ ಕಾರ್ಯಕ್ರಮ ಜರುಗಿತು. ಹಿರಿಯ ಮುಖಂಡ ಬಸಲಿಂಗಪ್ಪ ಭೂತೆ, ವೀರಣ್ಣ ಹುಬ್ಬಳ್ಳಿ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ವಿಜಯ್ ಪ್ರತಾಪ್, ಸಂಗಣ್ಣ ತೆಂಗಿನಕಾಯಿ, ದೇವೇಂದ್ರಪ್ಪ ಬಳೋಟಗಿ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಸ್ಥಳೀಯ ಸಂಸ್ಥಾನ ಹಿರೇಮಠದ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿ, ಕುಕನೂರಿನ ಅನ್ನದಾನೇಶ್ವರ ಶಾಖಾ ಮಠದ ಡಾಕ್ಟರ್ ಮಹಾದೇವ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಜಿಲ್ಲಾ ನಿರ್ದೇಶಕ ಪ್ರಕಾಶ್ ರಾವ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಮಾರಂಭದಲ್ಲಿ ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶೇಖರಗೌಡ ಉಳ್ಳಾಗಡ್ಡಿ, ಪಟ್ಟಣ ಪಂಚಾಯತಿ ಅಧ್ಯಕ್ಷ ಅಂದಯ್ಯ ಕಳ್ಳಿಮಠ್, ಯೋಜನಾಧಿಕಾರಿ ಗಣೇಶ್ ನಾಯಕ್, ಜಿಲ್ಲಾ ಜನಜಾಗೃತಿ ಸಮಿತಿಯ ವೀರಣ್ಣ ನಿಂಗೋಜಿ, ಸಾವಿತ್ರಿ ಗೊಲ್ಲರ್, ಶರಣಬಸಪ್ಪ ದಾನಕೈ, ಕರ್ಬಸಯ್ಯ ಬಿನ್ನಾಳ್, ವೀರಭದ್ರಪ್ಪ ಬಂಗಾರಶೆಟ್ಟಿ, ರುದ್ರಪ್ಪ ಅಕ್ಕಿ ಸೇರಿದಂತೆ ನವಜೀವನ ಸಮಿತಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿ V S Shivappanamatha, Samaya T V K news, Yelburga.
ಧಿಕ್ಕಾರ, ಧಿಕ್ಕಾರ, ಮದ್ಯಪಾನಕ್ಕೆ ಧಿಕ್ಕಾರ, ಧಿಕ್ಕಾರ, ಮದ್ಯಪಾನಕ್ಕೆ ಧಿಕ್ಕಾರ, ಮದ್ಯಪಾನಕ್ಕೆ ಕುಡುಕನ ಬಾಳು ನಾಯಿಯ ಪಾಡು, ಕುಡುಕನ ಬಾಳು ನಾಯಿಯ ಪಾಡು.
ಇರುವ ಎಲ್ಲ ಗಣ್ಯರು ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸಬೇಕಂತ ಕೇಳ್ಕೊಳ್ತೇನೆ.
ಹೆಗಡೆಯವರು ನಾವೆಲ್ಲ ನೋಡ್ತೇವೆ, ಸರ್ಕಾರ ಕೂಡ ಮಾಡಲಾದಂಥ ಕೆಲಸಗಳನ್ನ ಈ ನಾಡಿನೊಳಗೆ ಯಾರಾದರೂ ಮಾಡಿದಾರಂದ್ರೆ ಅದು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾಡಿದಾರೆ ಎಂಬುದನ್ನ ನಾವೆಲ್ಲ ಮನಸಾರೆ ಒಪ್ಕೊಳ್ಬೇಕಾಗ್ತದ. ಯಾಕಂದ್ರೆ ಇವತ್ತು ನಾವೆಲ್ಲ ಬೆಳೆದ ಬಳಿಕ ನಮ್ಮ ಜಾತಿಯ ನಾಯಕರನ್ನ, ನಮ್ಮ ಜಾತಿಯವರನ್ನ ಬೆಳೆಸಿ ನಾವೆಲ್ಲ ಹೋರಾಟ ಮಾಡ್ತೇವೆ. ಬಹುಶಃ ವೀರೇಂದ್ರ ಹೆಗ್ಗಡೆಯವರು ಈ ನಾಡಿನ ಐದು ಸಾವಿರ ಹೆಚ್ಚು ಹೆಚ್ಚು ದೇವಾಲಯಗಳಿಗೆ ಜೀರ್ಣೋದ್ಧಾರವನ್ನ ಹಣವನ್ನು ಕೊಟ್ಟಂತವರು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಅನ್ನೋದನ್ನ ಈ ಸಂದರ್ಭ ನಾವು ಸ್ಮರಣೆ ಮಾಡ್ಬೇಕಾಗ್ತದೆ. ಬಹುಶಃ ಲಕ್ಷಾಂತರ ಏನ್ ಮದ್ಯಪಾನಿಗಳಿದಾರ ಅವರೆಲ್ಲ ಬಿಡಿಸಿ ಅವ್ರು ಒಳ್ಳೆಯ ಬದುಕನ್ನು ಕೊಟ್ಟಂತವರು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು. ಹಾಗಾಗಿ ಈ ನಾಡಿನೊಳಗ ಸದಾಕಾಲ ಸ್ಮರಣೀಯರು ಯಾರು ಅಂದ್ರೆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅಂತ ಹೇಳಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತದ. ನಾವು ನೀವೆಲ್ಲ ನೋಡ್ತೇವೆ, ಇವತ್ತು ಸರ್ಕಾರನ ಕುಡ್ಲಿಕ್ಕೆ ಲೈಸೆನ್ಸ್ ಕೊಟ್ಟು ಪ್ರತಿ ಹಳ್ಳಿಯಾಗ
ಗಾಂಧೀಜಿ ನೆನೆಸ್ತೀವಿ, ಗಾಂಧೀಜಿನ ಅವನ ಅಹಿಂಸಾತ್ಮಕ ಜೀವನ ನೆನೆಸ್ತೀವಿ. ಎಂದೂ ಹಿಂಸೆ ಮಾಡಲಿಲ್ಲ.
ನಮ್ಮ ಭಾರತಕ್ಕೆ ಸ್ವತಂತ್ರ ಕೊಟ್ಟಂತ ವಿಶೇಷ ವ್ಯಕ್ತಿ ಅಂತೀವಿ, ಎಲ್ಲ ಮಾಡಿದ್ವಿ. ಕೊನೆಗೆ ಅವನೇ ಗುಂಡಾರ್ಸ್ ಬಂದ್ವಿ. ಇವತ್ತು ಇವತ್ತು ಈ ಎಲ್ಲಾ ಗ್ರಾಮೀಣ ಯೋಜನೆ ಅಂತ ನಮ್ಮ ವೀರೇಂದ್ರ ಹೆಗ್ಗಡೆ ನೆನೆಸ್ಕೊಂತೀವಿ. ಅವ್ರಿಗೆ ಎಷ್ಟೋ ತೊಂದರೆ ಕೂಡ ಬಂದು ಸಾವಿರ ಹೆಣಗಳು ಹೂತಾಕ್ಯಾರ. ಹೂತಾಕಿದ್ದಿ ಅಂತ ಹೇಳಿ ಇದು ಪ್ರಕರಣ ಹಿಂಗ್ ಮನೆಯಲ್ಲಿ ಪೇಪರ್ನಾಗ ಟಿವಿ ನೋಡ್ರು. ಇವತ್ತು ಅದೆಲ್ಲ ರಾಜಕೀಯ ಪ್ರೇರಣೆ ಆಗಿ ಇವತ್ತು ಅಂತ ವೀರೇಂದ್ರ ಹೆಗ್ಗಡೆಯವ್ರನ್ನ ಬಿಡ್ಲಾರಂತ ವ್ಯಕ್ತಿಗಳು ನಾವೆಲ್ಲ ಐತೆ ನಮ್ಮ ಭಾರತ ದೇಶ. ಏನು ಯಾಕೆ ಯೋಚನೆ ಹೇಳ್ತಂದ್ರೆ ಗಾಂಧೀಜಿನ ಇವತ್ತೆಲ್ಲ ಭಾಳ ಹೊಗಳ್ತೀವಿ, ಅವ್ರ ಗುಂಡು ಹಾರಿಸಿ ಬಂದಾರ ನಾವು. ಮತ್ತ ಇವತ್ತು ಈ ಸಾಕಷ್ಟು ಬಾಳಿ ಬಾರಿ ಭಾಳ ಒಳ್ಳೆ ಮನುಷ್ಯ ಗ್ರೀಕ್ ಒಂದು ವಿಷ ಕುಡಿಸಿ ಸಾಯ ಹೊಡೆದ್ರ ನಾವು. ಪೈಗಂಬರ ಮೊಹಮ್ಮದ್ ಪೈಗಂಬರ ಈ ಊರ್ ಬಿಟ್ಟು ಜಗತ್ ಬಿಟ್ಟು ಓಡಿಸ್ತಾರ ನಾವ. ಎಲ್ಲಾ ಮಾಡ್ಯಾರ ಒಂದೇ ನಾವ ನಾವ್ ಈ ದೇಶದ ಪಾಳೆಗಾರ ಅಂತೀವಿ, ನಾವ್ ನಾವ ನೀವ್ ನೀವ ಅಂತ ವಚನ ಬರ್ದಾರ ಪೂಜ್ಯರು. ಯಾಕೆ ವಿಷಯ ವೀರೇಂದ್ರ ಹೆಗ್ಗಡೆ ನಾವೆಲ್ಲ ಹೇಳ್ತೀವಿ, ಭಾರಿ ಕೆಲಸ ಮಾಡ್ಯಾರ, ಗ್ರಾಮ ಜನ ಜ- ಗ್ರಾಮೀಣ ಅಭಿವೃದ್ಧಿ ಜನರಿಗೆಲ್ಲ ಸಹಾಯ ಕೆಲಸ ಮಾಡ್ಯಾರ, ಮಳೆಯಲ್ಲಿ ಸಹಾಯ ಮಾಡ್ಯಾರಲ್ಲ ಅಂತೀವಿ. ಇವತ್ತು ಅವ್ರಿಗೆ ಸಾವಿರಾರು ಹೆಣ ಹೂತಕ್ಯಾರ ಅಂತೇಳಿ ಪ್ರಕರಣ ಮಾಡಿದಾಗ.
ಒಂದು ಔಷಧೀಯ ಯುಕ್ತವಾಗಿ ಅಂದರೆ ಕೆಲವೊಂದು ಈ ಮಂಪರು ಬ- ಬರೋ ಸಲುವಾಗಿ, ನಂತರ ಆಪರೇಷನ್ ಟೈಮಲ್ಲಿ ಆ ರೀತಿ ಬಳಸ್ಕೊಂತಾರೆ. ನಂತರ ಯಾವ್ದಾದ್ರು ನಮ್ಗೆ ಆರೋಗ್ಯ ಸರಿ ಇರ್ಲಾರ್ದಾಗ ನಮ್ಗೇನು ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಅವು ಕೂಡ ಡ್ರಗ್ಸ್ ಆಗ್ತವೆ. ಇನ್ನೊಂದು ಏನಂದರೆ, ಅವು ಡ್ರಗ್ಸು ಮೂರು ಥರ ನಮ್ಮ ದೇಹದ ಮೇಲೆ ಪರಿಣಾಮ ಬೀಳ್ತವೆ. ಒಂದು ಡಿಪ್ರೆಸೆಂಟ್ ಆಗಿ, ಡಿಪ್ರೆಸೆಂಟ್ ಅಂದರೆ ನಮ್ಮ ಮೆದುಳಿಗೆ ಮತ್ತು ನಮ್ಮ ನರವ್ಯೂಹಕ್ಕೆ ಏನು ನಾವು ವಾಲ್ವ್ಗಳು.
ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಿಕ್ಕೆ ಶ್ರೀ ಮುನಿಪ್ರ ಡಾಕ್ಟರ್ ಮಹಾದೇವ ಶಿವಾಚಾರ್ಯ ಸ್ವಾಮಿಗಳು, ಮುಂಡರಗಿ ಅನ್ನದಾನೀಶ್ವರ ಶಾಖಾ ಮಠ, ಕುಕನೂರು ಇವರು ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರಿಗೆ ನಮ್ಮ.
ಎಲ್ಲೋ ಸ್ಟೇಟಸ್ ಅಲ್ಲಿ ಹಾಕಿ ಎಲ್ಲೋ ನಾನೇ ಖುಷಿ ಪಡ್ತಾ ಹುಟ್ಟುಹಬ್ಬವನ್ನು ಆಚರಿಸುವುದರಲ್ಲಿ ಇದು ನನ್ನ ವೈಯಕ್ತಿಕವಾದಂಥ ವಿಚಾರ. ಮಿತ್ರರೇ, ನೀವು ಕೇಳಬಹುದು, ಗಾಂಧಿ ಜಯಂತಿಯನ್ನು ಯಾಕೆ ಆಚರಿಸಬೇಕು ಅಂತ ಹೇಳಿ. ಜಯಂತಿ ಅಂತ ಹೇಳಿದ್ರೆ ವಿಜಯ ಅಂತ ಅರ್ಥ, ಇಂತಿ ಅಂದ್ರೆ ಹಬ್ಬ ಅಂತ ಅರ್ಥ. ಹಾಗಾದ್ರೆ ಕೇಳ್ಬೋದು, ನಿಮ್ಮ ಹುಟ್ಟುಹಬ್ಬವನ್ನು ಆಚರಿಸುವುದು ಬೇಡ, ಗಾಂಧಿ ಜಯಂತಿಯನ್ನು ಯಾಕೆ ಆಚರಿಸಬೇಕು? ಕೇಳಿ ಮಿತ್ರರೇ, ಗಾಂಧಿ ಜಯಂತಿಯನ್ನು ಯಾಕೆ ಆಚರಿಸಬೇಕು ಕೇಳಿದ್ರೆ, ಯಾರೆಲ್ಲ ಸಾಧಕರಿದ್ದಾರೆ, ವಾಲ್ಮೀಕಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಗಾಂಧಿ ಜಯಂತಿ, ಇವರ ಹುಟ್ಟುಹಬ್ಬವನ್ನು ಯಾಕೆ
ಗ್ರಾಮೀಣಾಭಿವೃದ್ಧಿ ಯೋಜನೆ ಅಂತ ಅಂದ್ರೆ ಧರ್ಮಸ್ಥಳದ ಸ್ವಸಹಾಯ ಗುಂಪಿನವರಿಗೆ ಒಂದು ಕಾರ್ಯವನ್ನು ರೂಪಿಸಿಕೊಂಡಿರ್ತಕ್ಕಂಥ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರನ್ನ ನಾವು ನೆನಪು ಮಾಡಿಕೊಳ್ಬೇಕಲ್ಲ. ಅದರ ಜೊತೆಗೆ ಸ್ವಚ್ಛ ಭಾರತದ ಕಲ್ಪನೆಯ ಕನಸನ್ನು ಕಂಡಿರ್ತಕ್ಕಂಥ ಸ್ವಾತಂತ್ರ್ಯ ಸ್ವಾಭಿಮಾನದ ಉಜ್ವಲದ ಪ್ರತಿಯಾಗಿ ಅನೇಕ ಹೋರಾಟಗಳನ್ನು, ಸತ್ಯಾಗ್ರಹಗಳನ್ನು ಮಾಡಿ ಭಾರತ ದೇಶದ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ದಿನವನ್ನು ನಿರ್ಮಾಣ ಮಾಡಿದಂಥ ಮಹಾತ್ಮ ಗಾಂಧೀಜಿಯ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಜೊತೆ ಜೊತೆಗೆ ನಾವು ಮಾಡಿದ ಸಮಾಜಮುಖಿಯಾಗಿ ಮಾಡಿರ್ತಕ್ಕಂಥ ಕೆಲಸಗಳೇನು ಅಂತಕ್ಕಂಥ ಆತ್ಮ ಭಾವಿಸಿದ್ದೇನೆ. ಬಹುಶಃ ಅಭಿನಂದನೆಗಳನ್ನು ನಾವೆಲ್ಲ ಈ ಚಟದಿಂದ ಮುಕ್ತರಾಗಿ.
ಮೊದಲೇ ಒಂದು ವಾಕ್ಯ ಇದೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಅದೇ ರೀತಿ ನೀವು ಏನು ನಿಮ್ಮ ಮಕ್ಕಳಿಗೆ ಮನೇಲಿ ಏನು ಸಂಸ್ಕಾರ ಕೊಡ್ತೀರಿ, ನಂತರ ಏನು ಅವರಿಗೆ ಯಾವ ರೀತಿ ಅವರಿಗೆ ಬೋಧನೆ ಮಾಡ್ತೀರಿ. ಯಾಕಂದ್ರೆ ತಾಯಿಯೇ ಮೊದಲು ಗುರು. ಯಾವ ಯಾವುದೇ ಹುಡುಗರು ಇರಲಿ, ಎಲ್ಲರೂ ತಾಯಿ ಆಯಿತು, ತಂದೆ ತಾಯಿ ಆಯಿತು, ಮನೆಯಲ್ಲಿ ಆಯಿತು, ನೋಡ್ಕೊಂಡು ಅವರು ಬೆಳೀತಾರೆ. ಅವರು ಸುತ್ತಮುತ್ತ ಪರಿಸರದಲ್ಲಿ ಏನೇನು ಇರ್ತಾವಂತವೆಲ್ಲ ಅಬ್ಸರ್ವ್ ಮಾಡಿ ಅವ್ರು ಮುಂದೆ ಅದನ್ನೇ ತಮ್ಮ ಜೀವನದಲ್ಲಿ ರೂಢಿಸ್ಕೊಳ್ತಾರೆ.